ಅವನು ಆ ಗುಡಿ ಮ್ಯಾಲೆ ಬರ್ತಾವು, ಆ ಎಣ್ಣೆ ಬಟ್ಲ ತಿನ್ನೆ, ಕೊಬ್ಬರಿ ಬಟ್ಲ ತಿನ್ನೆ. ಇವನವನ ದನ ಏನು ಕಾಡ್ತಾವು ಮರ, ನನಗೆ ಸಾಕಾಗಿ ಹೋಗುತ್ತಪ್ಪ ಮರ. ತಿರುಗುಡ್ದ ಅವನ್ನ ಹೊಕ್ಕವು, ಅವ ಅವನು ಅವನು ಹೊಲಕ ಹೊಕ್ಕವು ಹೊಕ್ಕವು. ಅವ್ನು ಎಟ್ಟು ಎಲ್ಲಿ ಬೀಳ್ತೇನೆ ನಾನು ಬೆಟ್ಟ ಗಿಟ್ಟ ಅಂತಂದ್ರೆ ನನ್ನ ನಮ್ಮಪ್ಪಗೆ ಹೇಳಿ ನೀವು ಮರ, ಅವನವನು ಮಾರಿಬಿಡ, ಯಾಡ ಇಟ್ಕೋ ದನ ಅಂತಂದ್ರೆ ಕೇಳೋದೇ ಇಲ್ಲ ಮರ. ಬರ್ತಾವು ಬರೇ ಅವನ ಅವನ ಅಪ್ಪ ಪರಿಶಾನ್ ಹೊಲಕ ಹೊಕ್ಕವು, ಬರ್ತಾವು ಪರಿಶಾನ್ ಹೊಲಕ ಹೊಕ್ಕವು. ಹ್ಞೂ ಅವನು ತಿರಿ ತಿರುವೆ ಸಾಕಾಗೈತಿ. ಅವನು ನೋಡ್ಯಾನು ನೋಡಿ ಗಿಡಿನಂತಂದ್ರೆ ನಾನೇನು ಹಿಡುದನ ಇಲ್ಲವ. ಮೊದಲ ಹಾಪ್ ಸುಳ ಮಗ ಇದ್ದಂಗೆ ಅದಾನ. ತೂ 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 ಸಾಕಾಯ್ತಪ್ಪ ನಂದು.
ಹಾ ಗೊಂಚಾಳ ಎಲ್ಲ ನಿಗರ ಹಿಡ್ದಾನಲ್ಲ ಓಯಪ್ಪ ಇವ ಪರಿಕ್ಯಾನ ದನ ಹೊಗ್ಗ ಅವನವನ್ ಕರ್ಮನ್ ಹಡ. ಆ ತುಡುಗ ದನ ಬಿಟ್ಟ ಕಾರ್ಲ ಹೊಲದಾಗ ಎಲ್ಲಾನ ನಿಗರ್ ಹಿಡದವನ. ಹಾ ಹೊಟ್ಟಿ ಬಟ್ಟಿ ಕಟ್ಟಿ ಜೀವನ ಮಾಡಾಕ್ ಕುಂತವಿ. ಹಾ ತುಡುಗ ದನ ಓಸು ಹೊಲದಾಗ ಹೋಗಿಸಿ ಕಾರ್ಲ ಮಂದಿ ಹೊಲ ಮಾಡಿ ಸಿಗಲಿ ಅವ ಸಿಗಬೇಕ. ಅವ್ನು ಬೂಟ್ಲೇನ ಹೊಡಿತೀನಿ ಮತ್ತ ಅವನು ಪರಿಕ್ಯಾ ಬಾಡ ಮಗ ಸಿಗ ಅಲ್ಲಿ ಹೋಗಿದ್ದ ನಮ್ಮ ಮಗ ಸಿಗಲಿ ಬೂಟ್ಲೇನ ಹೊಡಿತೀನಿ ಮಗ ನೀವನ್ನ. ಎಲ್ಲ ದನ ಬಿಟ್ಟ ಕಾರ್ಲ ಎಲ್ಲ
ಚಂದುಳ್ಳ ಚಲವೀನಿ.
ಇಲ್ಲೇ ಕುಂತಿ ಅಲ್ಲಿ ಅಲ್ಲಿ ದನ ನೋಡಬಲ್ಲಿ ಹೊಲದಾಗ ಹೊಲ ನೋಡದನ್ನ ಯಾನಡಿ ಮಾಡಿಟ್ಟವು ದನ ಇಲ್ಲಡ ಮತ್ತ ಕೊಂಡಾಡ್ಕ ಹಾಕ್ತಾನೆ ಮತ್ತೆ ಹೊಸ ಹಿಡ್ಕೊಂಡು ಹೋಗ್ಯಾವನ.
ಏ ಬರಲೇ ಬಾ, ಕುಂದ್ರ ಬಾ. ಎಲ್ಲಿ ಹೋಗ್ಯಾವ?
ನಿನ್ನ ಪಡ ಅಲ್ಲಿ ನಮ್ಮವ್ವ ಬಂದು ನೋಡಿ ಗಿಡಿ ಬಾಯ ಬೂಟ ಇರ್ತಾಳ ನನಗ.
ಇಲ್ಲ ಬರೇ, ಎಲ್ಲಿ ಹೋಗ್ಯಾವ?
ನಿನ್ನ ಪಡ ಅವನು ದನ ಕಟ್ಟ್ಯಾರ ಕಟ್ಟ ಇಲ್ಲ ಎಲ್ಲಿ ಯಾರಿಗಾರ ಕೊಟ್ರ ಕೊಡ್ರಿ ಮರಾಕ ಅವನ್ನ.
ಹೇ ಯಾರು ಬರ ಹೋಗಿದ್ದಾವ ನೋಡಿಲ್ಲ, ನನ್ಗೆ ಯಾಕೆ ಬಿದ್ದಿ?
ನಿಮ್ ನಿಮ್ಗೆ ಸಾಕುದ್ ನೀಗ್ಲಿಲ್ಲ ಅಂದ್ರೆ ಅವ್ನ ಯಾಕೆ ಕಟ್ಕೊಂಡ್ರಿ ಮನ್ಯಾಗ?
ಇವನು ಹಿರಿದವ್ ನಾವೊಂದು ನಾನು ಮೊನ್ನೆ ಒಂದೇ ದಿನ ಹೋಗಿದ್ದುಪ್ಪ, ಮತ್ತೆ ಹೊಳ್ಳಿ ನಾನು ಅಲ್ಲಿ
ನಿನ್ನ ಪಡ ಅಂದ್ರ ಒಂದ ದಿನ ಅಂತಂದ್ರ ಅದು ಒಂದ್ ವಾರ ತಿನ್ನೋಟು ಒಂದ ದಿನದಾಗ ಹಾಳು ಮಾಡಿ ಬರ್ತಾವಲ್ಲಿ. ನಿನ್ನ ಪಡ ಮನ್ಯಾಗ ಕಟ್ಟಕ್ ಜಾಗ ಇಲ್ಲ ಮಾರ ಮಾರವನ.
ಹೋಗಿ. ಏಪ್ಪ ನಮ್ಮಪ್ಪ ಹೇಳೇನು ಬಿಡ್ಲಿ, ಅವನವನು ಮಾರವಲ್ಲ.
ಏ ನಿನ್ನ ಪಡ ನಿನ್ನ ಅಂತ ಸುಮ್ಮನೆ ಅದನ್ನ ದೋಸ್ತ ಬೇರೆ ಯಾರು ಆಗಿದ್ರೆ ಕೊಂಡಾಡ್ಕ ಹಾಕ್ತಿದ್ನ ಅವನು.
ಏನ್ ಮಾಡೋದು ಬಿಡ್ಲಿ, ಅವನವನ ಬಗ್ಗಂಗಿಲ್ಲ ನನಗವ.
ನಮ್ಮವ್ವ ನೋಡಿಲ್ಲ ಅಂದ್ರೆ ಏನ್ ಮಾಡ್ತಾವ ಹೇಳಿ ಈಗ ಬಾಯಾಗ ಬೂಟ್ ಇಟ್ಟು ಕೈಯಾಗ ತಾಟ್ ಕೊಡ್ತಾಳ.
ಬ್ಯಾಡ ಇನ್ನಿ ಅವ ಅವನು ದನ ಹೋಗಿಲ್ಲ ಅಂತ ಹೇಳಿಯಪ್ಪ. ಹೋಗ್ಲಿ
ಹಾ ನೋಡಪ್ಪ ಅಡ್ಡಿಲ್ಲ, ತಂದಿ ಮಗ ಸೇರಿ ಇದನ್ನ ಮಾಡತ್ತೀರ ಅನ್ನಂಗ ಕಾಂತೈತಿ. ದೊಡ್ಡ ತೊಡಗದನ ಮೇಯ್ಸ್ಕೊತ ಅವನ ಹೊಟ್ಟೆ ಬರಂಗ್ ಮಾಡಿ ಮರ ಕೊಟ್ಬಿಡುದು.
ಇಲ್ಲ, ನನಗೆ ಬಗ್ವಲ್ವ ಮಾರ ನಾನು ನಿಂತಾನೆ, ಅವನವನು ಮಾರವಲ್ಲವ.
ಹಾ ನಿನ್ನ ಪಡ ನೀನ
ಹ್ಞೂ ಹೋಗ್ಲಿ ಬಿಡ್ಲೇಪ್ಪ, ಮುಟ್ಟ ಬೆವಂತಿ ಅಲ್ಲಿ
ಏನ್ ಮಾಡ ಮತ್ ದನ ತಿರ್ಗಾಡ್ಕೊಂಡ್ ಬಂದಿ ಹೆಂಗಾಸಿ ಅವನ ಎಲ್ಲ ಹೊತ್ತ ಹೊಡೆದ್ ಹೋದತ್ತ ಹೋಗ್ಯಾವ ನೋಡ. ನೀ ಶಂಟ ದನ ಹೊಲ್ದಾಗ ಬಿಟ್ಟು ಇಲ್ಲಿ ಕುಂತಿಲ್ಲ. ಹೋಲ್ ಬಿಡ ದೋಸ್ತ, ಬಿಡಾಕ್ ಹೋಗ್ಬಳ್ಳಿ, ನಮ್ಮವ್ವ ಬೈತಾಳ.
ಇಲ್ಲಿ ತೊಳಬಾಡ್ಲೆ ನೀನು ಅಳ್ತೀನ.
ನಾ ಪಡ ಮತ್ತ ಅಲ್ಲಿ ಕಟ್ ಬಟ್ ಮಾಡಿರ್ತೇವಿ, ನಿನಗೆ ಗೊತ್ತೈತಲ್ಲ, ಬಿಡಾಕ್ ಹೋಗ್ಬೇಡಪ್ಪ.
ಹೌದು ಹೌದು ನಿಮ್ಮವ್ವ ಹೇಳ್ಬಾಡ್ಲಿಪ್ಪ, ಏನು ಮತ್ತೆ ಪರಿಕ್ಯಾನ್ ದನ ಹೋಗ್ಯಾವ ಅಂತೇಳಿ.
ನಾ ನಿನ್ನ ಅಪ್ಪನ ಎಷ್ಟು ಹೇಳ್ಬೇಕು ನಿನಗೆ. ಹೋಲ್ ಬಿಡ. ಮತ್ತ ಸಮಾಚಾರ?
ಮತ್ತ ದೋಸ್ತ
ಹ್ಮ್
ಸಮಾಚಾರ ಹೇಳ್ತಾನಂತ ನಿನಗ. ಚಾ ಕುಡಿಸ್ಬಾಲಿ.
ಥೋ ನಿನ್ನ ಹಿರ್ದಳು ಇದ್ರಾಗ ಬಂದಲ್ಲಲ್ಲಿ. ಚಾ ಕುಡ್ಸಬಾ, ಏನಾರ ತಿನಸಬಾ, ಅಡ್ಕಿ ಕೊಡು, ಸುಣ್ಣ ಕೊಡು, ತಂಬಾಕು ಕೊಡು. ನೀನು ಹಿರ್ದಾಳು ಇದಕ್ಕ ಕುಂದಿರ್ತೀನಿ ಇಲ್ಲಿ ದನ ಮಂದಿ ಹೊಲ್ದಾಗ ಬಿಟ್ಟ ಕಟ್ಟಿ ಮೇಲೆ.
ಬಾರಲೇ ಮಗನ, ಏನು ಕೇಳಿದ್ ಹೆಂಗ್ ಮಾಡ್ತೀಯ? ಎದ್ ಬಾ.
ಆ ನಿನ್ನ ಆ ಜಗ್ಗ ಕಡಿಮೆ ನನಗೇನು ಬಿಡ, ದೇವ್ರ ಕೊಟ್ಟು ಮರ್ತ್ ಬಿಟ್ಟಾನ ಅಂತ ಹೇಳ.
ನಿನಗೇನು ಕಡಿಮೆ ಬಾರ್ಲಿ, ಎದ್ ಬಾ. ಬಾರಲಿ, ಏನು ಒಂದು ಕಪ್ ಚಾ ಕುಡ್ಸಕ್ಕೆ ಅವ್ನು ದೋಸ್ತ್ ಕೇಳಿದ್ರ ಅವನು ಅವನ
ನಡಿಪ ನಡಿ, ಬಾ ಶಾಣೆದಿ ನಡಿ, ನಿನ್ನ ಅಪ್ಪನ ಹಡ ನೀನು.
ಬಾಲೇ ದೋಸ್ತ, ನನಗೆ ಗೊತ್ತಿಲ್ಲ. ನೀ ಕುಡಿಸ ಒಂದು ಐದು ಹತ್ತು ರೂಪಾಯಿ ಖರ್ಚು ಮಾಡಕ್ಕೆ ದೋಸ್ತರಿಗೆ ಹೆಂಗೆ ಮಾಡ್ತಿದ್ದಿ?
ಹಾ ಅಪ್ಪನ ಹಣ ನೀನು.
ಮತ್ತೇನ ಮೀಸಿ ಗೀಸಿ ಮಸ್ತ್ ಬಂದ ಒಳ್ಳೆ ಸಲ, ಬೇಸಿಗೆ ಎಳೆ ಸಲ.
ಉಬ್ಬಸ್ ಉಬ್ಬಸ್ ಗೊತ್ತಾಯ್ತು ನನಗೆ.
ಏ ಇದ್ದಿದ್ದು ಹೇಳಿದ್ರೆ ಎದ್ದು ಬಂದು ಎದಿಗೆ ಹೋದ್ರಂತ ಅಂತವಲ್ಲೇ ನೀನು.
ಅಲ್ಪ ದೋಸ್ತ ಸಮಾಚಾರ
ಸಮಾಚಾರ
ಏನಂತಿ ದೋಸ್ತ ಸಮಾಚಾರ?
ಸಮಾಚಾರ ಸುಣ್ಣ ತಂಬಾಕೈತ್ನ
ಚಾಲು ಮಾಡ್ದೆ ಮತ್ತ
ಐತ್ ಬಿಡು ಮರ, ಕೊಡೋದು ಬೇಡ ನೀ.
ಹೋಗ್ಬೇಕಂದೆ ಬಾ.
ಹಿಂದ್ಯಾಗಡೆಕ ಸ್ವಲ್ಪ ಇತ್ತ, ಈಗ ಒಟ್ಟಾಗಿದ್ರೆ ಮತ್ತೆ ಹಿಂದ್ಯಾಡಕ್ಕೆ ಬರ್ತಿತ್ತು ಅಂತ ಹೇಳಿ ಕೇಳಿದೆ.
ನೀನು ಒಲ್ಲೆವ ಊರಾಗಿರಾಕಂದ್ರ? ಹಾಂ, ನೀನು ಊರಾಗಿರ್ಬೇಕಾಗಿತ್ತು.
ಮತ್ತೇನ್ ಸಮಾಚಾರ ದೋಸ್ತ?
ಏನು ಸಮಾಚಾರ ಬಿಡ್ಲೆ, ಅದ ಮುಂಜಾನೆ ಹೇಳೋದ, ಸಗಣಿ ಬೆಳೆಯೋದು, ದನ ಬಿಡೋದು, ನಾಲ್ಕು ಗಂಟೆಗೆ ಬರೋದು, ಮತ್ತೇನೈತಿ ನಾಯಿ ತಿರುಗದಂಗೆ ಊರಾಗ ತಿರುಗೋದು.
ಹ್ಮ್ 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 ಮಳಿ ಯಾಕೆ ಕತ್ತಪ್ಪ ದೋಸ್ತ, ಇದು ಯಾಕ ಜಗ್ಗ ಜಳ ಐತಪ್ಪ
ನೋಡಿ ಏನು ಮಳೆಗಾಲ ಮರ, ಗೊಂಜಾಳಲ್ಲ ಅವನು ನೀರಾಗ ಶಟದ ಹೊಂಟಾವು.
ದೋಸ್ತ. ಹುಡುಗಿ ಯಾರ್ಲಿ ಮಸ್ತ್ ಅದಾಳಲ್ಲಿ ಇಲ್ಲಿ, ನೋಡಿಲ್ಲ ಎಷ್ಟು ದಿನ ಊರಾಗ.
ಹೇ ಹ್ಞೂ ಬರ್ಹಮಲ್ಲ ಅಲ್ಲಿಗೆ
ಏ ನಾ ಪಡ ಬರ ಕಣ್ ತಗ ಚಂದ ನೋಡಲ್ಲಿ.
ಆಕ್ಯಾ
ಹಾ ಮತ್ತ
ಇಲ್ಲ, ಇಷ್ಟು ದಿನ ಅವ್ರ ಅಮ್ಮಾರ ಊರಾಗ ಸಾಲಿ ಕಲಿ ಹಾಕಿದ್ಲಕ್ಕೆ, ಈಗ ಬಂದಾಳ ಊರಿಗೆ.
ಹ್ಮ್ ಅತ್ತಿ ಬಾರ್ ಬೇ, ಎಲ್ಲಿ ಹೋಗಿದ್ದಿ? ಕಂಡೇಲಲ್ಲ ಊರಾಗ.
ಅಯ್ಯ, ಆ ನೀನು ಭೀಮಕ್ಕನ ಮಗನ?
ಹಾ ಹೌದ್ ನೋಡ್ಬೆ.
ಅಯ್ಯಯ್ಯ, ನನ್ನ ದ್ಯಾಸ ಹರಿತ್ ನೋಡ್ತಮ್ಮ.
ಹಾ
ಈಗ ನೀನು ನೋಡಿ ನೆನಪಂತ ನೋಡಿಪ್ಪ.
ಹೌದ್
ಬಾ ಬಿ ಹೋಗುನ.
ಅಯ್ಯ ತಡಿಯ ತಂಗಿ, ಒಂದ ನಿಮಿಷ ತಮ್ಮ ಕರ್ದತ್ತೆ ಒಂದಿಟ ಮಾತಾಡಿ ಬರ್ತಾನೆ.
ಹೋಗ ಬಂದ್ರ ಬಾ, ಬಿಟ್ರ ಬಿಡ್, ನಾ ಓಕೆ ನೋಡ್ ಮನಿಗ್.
ಹೋಗ ಹೋಗಿ ಬರ್ತಾನೆ ಹೋಗ.
ಕುಂದ್ರ ಬೇ ಅತ್ತಿ, ಏನು ಆರಾಮದಿಯ?
ಹಾ ಆರಾಮ್ ನೋಡತ್ತಮ್ಮ.
ಕಂಡೇಲಲ್ ಬೇ, ಈಗ ಒಂದ್ ವಾರ ಎಲ್ಲಿ ಹೋಗಿದ್ದಿ?
ನಾನು ನಮ್ಮ ಅವ್ವನ ಮನೆಗೆ ಹೋಗಿದ್ದೆ ತಮ್ಮ. ಅಯ್ಯ ತಮ್ಮ, ಮೊದಲು ಎಂತ ಚಂದ ಎಮ್ಮ ಎಮ್ಮ ಅಂತ ಕರಿತಿದ್ದಿ ಅಲ್ಲ, ಇತ್ತಿತ್ಲಾಗ ಎತ್ತಿ ಅಂತ ಕರಿಯತ್ತಲ್ಲ, ಯಾ ನಡ್ತಿದ್ರು ಕರಿಯತ್ತಿ ತಮ್ಮ ನೀನ?
ಹಾ ಅಲ್ಬೇ, ಅತ್ತಿ ಅಂದ್ರೆ ಬ್ಯಾರೆ, ದೊಡವ ಸಣ್ಣವ ಚಿಗವ ಅಂದ್ರೆ ಬ್ಯಾರೇನ? ಏನ್ ಅತ್ತಿ ಅಂದ್ರೆ ಚಲೋ, ಅದು ಚಲೋ ಪದನ ತೂ ಈಗ ಆಗೋದಿಲ್ಲ.
ಅಯ್ಯ ಅಯ್ಯ, ಈಗ ಬದ್ಲಿಯಾಗಿ ಅಂದ್ರ ನಾ ಏನ್ ಹೇಳ್ಬೇಕು ನಿನಗ? ಇಷ್ಟ ದಿನ ಎಮ್ಮ ಎಮ್ಮ ಅನ್ಕೊಂತ ಬಂದಿ, ಈಗ ಒಮ್ಕನ ಸಡನ್ಲಿ ಎತ್ತಿ ಎತ್ತಿ ಅಂದ್ರ ನಾ ಏನ್ ತಿಳ್ಕೊಳಪ್ಪ ನಿನಗ?
ಏನ್ ತಿಳ್ಕೊಬೇಡ್ಬೆ, ಅತ್ತಿ ಅಂತಾನೆ ಖುಷಿ ಅಂತ ಪ್ರೀತಿಗೆ ಅತ್ತಿ ಅಂತ ಕರಿತೀನಿ.
ಯಪ್ಪ ಆದ್ರಾಗ್ಲಿಪ್ಪ, ಖುಷಿಯಿಂದ ಕರಿತಿ ಅಂದ್ರ ಮತ್ತೆ ಏನ್ ಮಾಡಕ್ಕಾಗಲ್ಲ ಬಿಡ ಯಪ್ಪ ನೀನು.
ಆಯ್ತು ಆಯ್ತು. ಅಂದಂಗ ಹುಡುಗಿ ಯಾರ್ದ್ ಬೇ?
ಅಯ್ಯ, ನಿನ್ ಗೊತ್ತಿಲ್ಲ ನೀನು?
ಇಲ್ಲ ಬೇ, ಇಲ್ಲ ಇಲ್ಲ.
ಅಯ್ಯ, ನನ್ನ ಮಗಳಲ್ಲಪ್ಪ ಅದು.
ಮಗಳತ್ತಲ್ಲೇ ದೋಸ್ತ. ಹಾ ಹಾ ಕಂಡೇಲಲ್ಲಿ ಬೇಷ್ ದಿನ
ಅಲ್ಲೇ ನಮ್ಮ ಅವ್ವನ ಮನೆಗೆ ಇಟ್ಟಿದ್ನಿ ತಮ್ಮಾಕಿನ, ಶಾಲಿ ಕಲಿಯಾಕಂತ ಅಲ್ಲೇ ಇಟ್ಟಿದ್ದೆ ನಾನು.
ಅದು ಸಾಲಿ ಕಲ್ಯಾಕ. ಹಾ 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 ಹೌದನ್ಬೇ?
ಹ್ಮ್
ಹಂಗಾರ ನಮ್ಮ ಮನ್ಯಾಗ ಅದಾಳ ನೋಡ್ಬೆ, ಬೆಟ್ಟ್ಯಾಗ ಹೋಗ್ ಹೋಗ್.
ಹಂಗಾರ ನಾಟ ಮನೆಗೆ ಹೋಗಿ ನಿಮ್ಮ ಅವ್ವ ಭೇಟಿಗೆ ಹೋಗ್ಕಂತಮ್ಮ ಹಂಗ್ರ.
ಹ್ಮ್ ಹ್ಮ್ ಆಯ್ತು ತೋರ್ವ ದೋಸ್ತ.
ಆದ್ರೂ ಪಕ್ಕಾ ಮೂವಾಲಿ ಮಗ ಅದಿ ನೋಡ್ಲೆ ನೀನು.
ಹಂಗಲ್ಲೇ ದೋಸ್ತ, ನನಗ್ ಗೊತ್ತಲ್ಲ ನಮ್ಮ ಬರ್ಮೋಗ್ ಮಗಳದಾಳ ಅನ್ನೋದು. ಸಣ್ಣಕಿರ್ತಾ ಅಲ್ಲಿ ಆ ಹೋಗಿ ತವ್ರ ಮನ್ಯಾಗ ಸಾಲಿ ಕಲ್ಸಾಕಿರ್ತಾಳಂತ ಗೊತ್ತಿದ್ರೆ ಏನ ನಮ್ಮ ಊರಾನ ಹುಡುಗಿ ಅಲ್ಲ, ಏನ್ ಹಂಗ ಗೊತ್ತಿದ್ರ ಏನ್ ಹಂಗ
ಗೊತ್ತಿದ್ದದ ಮಗನ, ಪಕ್ಕಾ ಬಾಂದ್ರಿ ಮಗ ನೀ.
ನಾಪ ನನಗೆ ಹೇಳೋಕ್ ಬೇಡ, ನೀನು ಹೇಳಿಲ್ಲಲ್ಲೇ ನನಗೆ ಬರ್ಮೋ ಮಗಳದಾಳ ಅನ್ನೋದು.
ನಿನ್ನ ದೊಡ್ಡಪ್ಪನ ಇಲ್ಲಿ ಅವ್ರ ಮಗಳು ಇವ್ರ ಮಗಳು ಅಂತ ಹೇಳ್ಕೊಂತ ಕುಂದ್ರಾಕೆ ನಾನು ಇದಕ್ಕೆ ಇಟ್ಟಿಲ್ಲೇ ಮಂಜನ ಮಗನ.
ಅಡ್ಡಿಲ್ಲ, ಆ ಹೆಂಗಾರ ಯಾಕಿಲ್ಲ ದೋಸ್ತ, ಆದ್ರೂ ಬರ್ಮೋನ್ ಮಗಳು ಮಸ್ತ್ ಅದಾಳ ನೋಡಪ್ಪ. ಹಾ
ಬರೇ ಇದರಾಗ ಬಂದಿ ನೋಡ್ಲೆ ನೀ, ಬರೇ ಇದ
ಅಲ್ಲೇ ಕೇಳಿದೆ ಅಲ್ಲಿ ಹಂಗ್ಯಾಕೆ ನೀ ಹೇಳುದು ಬೇಡ, ನಾವು ಊರಾನ ಅಲ್ಲೇ ಹೌದಲ್ಲ, ಹೇಳೋಕ್ ಬೇಡ.
ಹೇಳ ನೀನ ಹೇರದವಳು ಹೇಳ ಮ್ಯಾಲ
ಭಾಳ ಶಾಣೆ ಅದಿತ್ತು,
ಯಾರನಾರ ಕಾಲ್ ಮರಲೇ ಬಡಿಸಿ.
ಯಾಕೆ ಬಡಿಸ್ತಿದಿ
ಏ ಎತ್ತಾಗ
ಮನಿ ಕಡೆ ಮಧ್ಯಾಹ್ನ ನಿನ್ ಕೂಡ ತಿರ್ಗ್ಯಾಡಂದ್ಯಾ ಅಲ್ಲಿ ಹೋಗ್ಬೇಕು ಹೊಲಕ್ಕಲ್ಲೇ
ನಾನು ಬರ್ತಂತ ತಡ್ಲೆ, ಪ್ಯಾರ್ಕಾಯಿ ಅದ ತೋಟದಾಗ.
ಹೋಗ್ಲಿಪ್ಪ, ನನ್ನ ಕಣ್ಣಿಗೆ ಕಾಣ್ಬಾಣಿ ಅಂತ ಎತ್ತಾರ ಹಾಳಾಗಿ ನಾ ಪಣ ನಿನಗ
ಏ ತಡಿಯಲೇ ನಡಿ, ನಾನು ಬರ್ತಾನೆ. ಪ್ಯಾರ್ಲ್ ತೋಟ ಒಂದು ನಾಲ್ಕು ಹರ್ಕೊಂಡ್ ಬರ್ತಾನೆ.
ಬರ್ಕ್ಯಾ ಕೈ ಬಿಟ್ರೆ ಲೆಕ್ಕ ತಂಪ್ಸಕಂತ ನೀವ ಏನ್ರ ಒಂದ್ ದಾರಿ ಮಾಡ್ಬೇಕು ಇದಕ್ಕ. ಎಲ್ಲ ನೀನ್ ಹಿಡ್ದ ಹೊಡ ಒಂದ್ ಒಂದು ಕ್ಷಣಕ್ಕೆ ಹಂಗ ಎದಿನ ನಿಂತಂಗ ಆತಲ್ಲಿಪ್ಪ ನಂದು. ಎಲ್ಲ ನಿದ್ದಿನ ಬಿಟ್ಟು ಹೋದವಳ ನಾನು. ಫೋನ್ ಹಚ್ಚುನ್ ತಡಿ, ಏನ್ ಮಾಡತಾನ.
ಹಲೋ,
ಎಲ್ಲಿದಿಲೇ ಪರ್ಕ್ಯಾ?
ಮನ್ಯಾಗದ ನೀವು ಮರ ಮಕ್ಕೊಂಡಿದ್ದೆ, ಹೇಳಲಿ ಈಗ.
ಏನಿಲ್ಲ ತೋಲಿಯಪ್ಪ, ಹಂಗ ಹಚ್ಚಿದಿತ್ತು, ಏನಿಲ್ಲ.
ಏನಿಲ್ಲ.
ಮಕ್ಕೊಂಡಿಯ ಮನ್ಯಾಗದಿ ಹೊಲ?
ಹ್ಞೂ, ಮನ್ಯಾಗ ಅದ ಯಾಕ?
ಆಯ್ತು, ಹಿಂದಾಗಡೆ ಮನಿ ಕಡೆ ಬಾ. ಅಟ್ಟೆ ಹೊಲ ಹೊಲ ಮಠ ಹೋಗ್ಬರೋಣ ಅಂತ ಅಡ್ಯಾಡ್ಕೊಂತ.
ಎದಕ್ಕ? ಹೊಲಕ್ಕ?
ಹ್ಮ್
ಆಯ್ತು, ನೋಡ್ದಂತ ಬರ ಬರ್ತಾನೆ, ಫೋನ್ ಹಚ್ತಾನೆ.
ಆಯ್ತು, ಇಲ್ಲ.
ಹ್ಞೂ, ಹೇಳ.
ಕನಸು ಬಿದ್ದು ನಿದ್ದಿನ ಹಾಳಾಗಿ ಹೋದ್ವು.
ಹ್ಞೂ.
ಯೋ ನನ್ನ ಶಿವನ, ಇನ್ನೂ ಬಿದ್ದೈತಿ ಇವ ದೇಶದ ಬಾಡೆ. ಹೊಲ ಏನು ಆಕಾರ ಏನು?
ಏ ಯಾಕೆ ಹೊಡ್ಯಾತಿ ಬೇ ನಿನ್ನವನು ಮುಂಜಾನೆದ್ದ?
ಅಲ್ಲಿ ಊರಾಗ ಮಧ್ಯಾಹ್ನ ಆಗೈತಿ, ಎಲ್ಲ ದನ ಬಿಟ್ಕೊಂಡು ಮಂದಿ ಹೋದ್ರು ಹೊಲ ಮೇಯಿಸ್ತಾರ, ಇಲ್ಲೇ ಬಿದ್ದೀಯ ಇನ್ನೂ ದೇಶದ ಬಾಡೆ.
ಏ ಯಾಕೆ ಹಚ್ಚಿ ನಡಿ ಒಟ ಒಟ.
ಹೇಳ್ತೇನ
ನಿನ್ನವು ನಿನಗೆ ಹೇಳ್ತತ್ವ
ಯವ್ವ, ಇದೇ ಹುಟ್ಟತೆ ಯವ್ವ ನನಗ. ಮಂದಿ ಗಂಡು ಮಕ್ಕಳು ಅಂತ ಪಡಿಬಾರ್ದನ ಯವ್ವ ನಾನು.
ನಿನ್ನವನು.
ಇದನ್ನ ಒಂದ ಒಂದ ಅಂತ ಜೋಪಾನ ಮಾಡಿದ್ದಿದ್ದು ಋಣ ಮುಡ್ಸಕತ್ತೇವ ನಂದು. ಚಲೋ ಆತ್ ಬಿಡು ನನ್ನ ಬಾಳೆ. ಹೇಳಲ್ಲ ಪರಿಚಯ, ಅದಕ್ಕೆ ಏನಂದ್ರು ಅಷ್ಟ, ಏನು ಬಿಟ್ರು ಅಷ್ಟ. ಪರಿಚಯ
ಏ ಯಾಕೆ ಹಚ್ಚಿ ಬೇ ಒಟ ಒಟ ನೀನ್ ಮಕ್ಕೊಳಕ್ ಕೊಡೋಲ್ಲ ಬೇ.
ಹೊಲಕ್ಕೆ ಹೋಗ್ ನಾಳೆ ನನ್ನ ಮಗನ ಹಂಗ್ಯಾಕ್ ಮಾಡ್ತೀಯಪ್ಪ
ಆಯ್ತು ಹೊಕ್ಕಂತ ನಡಿ.
ಹೇಳ.
ಅಲ್ಲಿ ಮಂದಿ ಕೇಳಂಗ ಒಟ ಒಟ ಹಚ್ಚಿ ಬಿಟ್ಟೆ ಅಲ್ಲಿ ನಿನ್ನವು ನೀನು ನೀ ಯಾವ
ಮಂದಿ ನಿನ್ನ ಮಕ್ಕೊಂಡಿದ್ ನೋಡಕ್ಕಿಂತ ಮೊದ್ಲ ಎದ್ದು ಹೊಲಕ್ಕೆ ಹೋದ್ರ ನಾ ಯಾಕಸ್ತಾನೆ
ಹಾ ಆಯ್ತು ಹೊಕ್ಕಂತ ನಡಿ.
ಹೇಳಿ ಮಾಡಿ ಕೇಳ.
ಹಾ.
ಇರುದೊಂದು ಮಗ ಅಂತ ಹೇಳಿ ಮಾನ ಮಾಡಿ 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 ಸತ್ತು ಬಿದ್ನಿ, ನಿನ್ನ ಬುದ್ಧಿ ಬರಲಿ ಹೇಳಪ್ಪ. ನಡಿ, ಉಪ್ಪಿಟ್ಟು ಹಾಕಿ ಕೊಡ್ತಾನೆ ನಡಿ, ತಿಂದು ಹೋಗ್ಯ ಹಾಸಿಗೆ ಮಾಡ್ಕೊಂಡು ಬಿದ್ದು ಬಿಡ್ತತಿ.
ಇವ ತಂಗಿ ಇದನ್ನ ಒಳಗೆ ಒಯ್ಯಿ ಒಂದಿಟ್ಟು.
ಹಾ
ನಾನು ಅಲ್ಲೇ ಭೀಮೋಕಗ ಎಂಟು ದಿನ ಆತು ನಾ ಸಾಲಿಗೆ ಹೋಗಿಲ್ಲ ಏನಿಲ್ಲ, ಏನು ತಿಳ್ಕೊಂಡಾಳ ಏನ, ಸ್ವಲ್ಪ ಹೋದಕ್ಕೆ ಭೇಟಿಯಾಗಿ ಬರ್ತೀನಿ ಇವ ನಾನು.
ಏ ಹೋಗ್ಬೇವ, ಮನಿ ಬರೋಸ್ರಿ ಮತ್ತೆ ಅವ್ರ ಮನಿಗೆ ಹೋದ್ನಿ ಇವ್ರ ಮನಿಗೆ ಹೋದ್ನಿ ನಿಂತು ಬಿಡ್ತೀಯಲ್ಲ. ಬರೋದು ಇವತ್ತು ಬಂದೇನಿಲ್ಲ ನಾನ.
ಇಲ್ಲ ತಂಗಿ, ಒಂದೆರಡು ಬಾಂಡೆ ಗಿಡ ತೊಳಿ, ಎಷ್ಟು ರೋಗ ಬರ್ತಾನೆ ನಿನಗೆ.
ಅವ್ವ ನಂಗೆ ಆಗಲ್ಲ, ಒಬ್ಬೇಕು ಅಂದ್ರಾಗ ಒಲ್ ನೋಡ್ ನಾನು.
ಈಗ ಬ್ಯಾಸರ ಆದ್ರೆ ನೀನು ಅಲ್ಲೇ ಬರಂತೀವ್ರೆ ಒಟ್ಟ ಹೋದಕ್ಕೆ ಇಲ್ಲೇ ಇಲ್ಲೇ ಇದ್ರಿಗೆ ಐತಿ ಬಾರೆ ಭೀಮಕರ್ ಮನಿ ಮಟ್ಟ ಹೋದಕ್ಕೆ ಬರ್ತಾನೆ ತಂಗಿ.
ಎಲ್ಲದ ಅವ್ರ ಮನಿ ನನಗೇನು ಗೊತ್ತು?
ನೀನು ಬ್ಯಾಸರ ಆತಂದ್ರ ತಂಗಿ ನೀನು ಅಲ್ಲೇ ಬಂದ್ಬಿಡು, ಈ ಗಂಟೆಲ್ಲ ಒಳಗಿಡಿವ.
ಬರೀ ಹಿಂಗ ಮಾಡ್ತೀನಿ ನೋಡ್ಬೇ ನಾ ಬಂದಾಗ ಒಮ್ಮೆ ನೀನು ಲಗು ಬಾ.
ಇಲ್ಲವ ನಮ್ಮ ಶಾನೆ ತೋರ್, ಹಂಗೆ ಮಾಡಬೇಡ. ನೀನು ಬ್ಯಾಸರ ಆದ್ರೆ ಬಂದ್ಬಿಡಿವ ಅಲ್ಲೇ.
ಹ್ಞೂ ಹಾ
ಮನ್ಯಾಗ ಐತೆ, ಏನು ಮಾಡತ್ತೆ ಭೀಮವ್ವ? ಏನಿಲ್ಲ ಇಲ್ಲ ಏನ್ರ ಅಂತಕಿಂತ ಏನೈತೆ ಇವ? ಏ ಭೀಮವ್ವ, ಏ ಭೀಮಕ್ಕ, ಅದೇನೋ ಮನ್ಯಾಗ?
ಯಾರಿಗೆ ಹನುಮ ಏಕೆ ಹಂಗೆ ಕಾಣ್ತಾಳ ನಿಕ್ಕಿ? ಬರ್ಮೋ ನಂಗೆ ಬರ್ಮೋ ನೀಕಿ.
ಹ್ಞೂ ಭೀಮಕ್ಕ, ನಾನ
ಈಗ ಬರಂಗಾತನ?
ಅಯ್ಯೋ ಏನ್ ಮಾಡ್ಲಿ, ಹುಡುಗಿನ ಕರ್ಕೊಂಬರ್ರಾಕಂತ ಹೋಗಿದ್ನ್ಯಾ, ನಮ್ಮವ್ವ ಬಿಡ್ಲಿಲ್ಲ, ಹಂಗಾಗಿ ಉಳೋದ್ ಬಂದೆ.
ಹ್ಞೂ ಹ್ಞೂ
ಸಿಟ್ಟು ಯಾಕಾಗಿ ತಗೋ, ಹಂಗ್ಯಾಕ್ ಮಾಡ್ತಿ?
ಕುಂದ್ರ ಕುಂದ್ರ ಹೇಳ್ತಾನೆ, ಕುಂದ್ರ ಹೇಳ್ತಾನೆ ಕುಂದ್ರ.
ಅಲ್ಲ ಸಿಟ್ಟಿಗೆ ಹೇಳ್ಬೇಡ, ನೀನ ಏನಾರ ಹೇಳ ಸರ್ ಕಡೆ ಹೋಗುನು, ಸಿಟ್ಟಿಗೆ ಹೇಳ್ಬೇಡ.
ಏನು ಹೇಳ್ತಿ ಸರ್ ಕಡೆಗೆ? ಎಲ್ಲಾನು ಅಜ್ಜ ನನ್ನ ಮ್ಯಾಗ ಹೇರಿಬಿಟ್ಟಾರ ಅವ್ರು ನಿಮ್ದು ಅಷ್ಟ್ರದ್ದು. ನಾವು ಒಬ್ಬಾಕೆ ಸಾಯ್ಬೇಕನ? ಹೊರೆ ಮಾಡಿ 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 ಸಾಕತ್ ನನಗೆ ಅಷ್ಟು ಬ ತೊಳಿದು ಬಳಿದು ಹುಡುಗರು ಸಂಭಾಳ್ಸೋದು ಅಡ್ಗೆ ನೀಡುದು ಹಂಗ ಮಾಡ್ರಿ ಅದನ್ನ.
ಅಯ್ಯ ಅಯ್ಯ
ನಿಂದ ಏನತ್ತಲ್ಲ, ನೀ ಬೇಕಾದ ಹೇಳ, ಅರ್ಧ ಪಗಾರ ನಾನು ಕೊಡ್, ನಾ ತಕ್ಕೊಂಡು ಕೊಡಕ್ಕೆ ನಾವು ಅಷ್ಟ್ರು ಪಗಾರ ನಾನು ಅಂತಲೇ ಬರ್ತದೆ.
ಹಂಗೆ ಮಾಡ್ಬೇಡಕ್ಕ. ಇಲ್ಲಡ ನೀನು ಎಲ್ಲಾರ ಹೋದೆ ಅಂದ್ರ ನಾನು ಅವಾಗ ಮಾಡ್ತಾನಿ, ನೀ ಹಂಗೆಲ್ಲ ವಿಚಾರ ಮಾಡ್ಬೇಡ. ಸರ್ಗೆಟ್ ನೀನು ಏನಾರ ಹೇಳ್ಕೊ.
ನಾ ಹಂಗೆ ಹೋಗುದಿಲ್ವಾ ನಿಮ್ಮಂಗ?
ಮತ್ ನಂದು ಇಲ್ಲ ಇಲ್ಲ, ಸರ್ಗೆ ಒಂಚೂರು ಏನಾರ ಮಾಡಿ ನೀನ ಹೇಳ್ಕೊ ಬಾ, ಸರ್ ಮಟ್ಟ ಹೋಗಿ ಒಂಚೂರು ಹೇಳ್ಕೊ ಬಾರ.
ಬಲ್ವನ ಸರ್ ಅಂತ ಎಲ್ಲಾರು ಉಗುಳ್ತಾರ ನನಗೆ.
ಇಲ್ಲ ತಗೋ, ನಂದು ಮತ್ತೆ ಹೋಗಿಂದ ಎಷ್ಟು ವ್ಯಸ್ತ ಆಗೋದಲ್ಲ, ಅದಕ್ಕೆ ಹಂಗಾತ, ಏನ್ ತಿಳ್ಕೊಬೇಡ. ನೀನು ಹೋದಾಗ ನಾ ಮಾಡ್ತಾನಿಲ್ಲ, ಮತ್ತೆ ನಾ ಮಾಡೋದಿಲ್ಲ ನನಗೆ.
ಒಂದು ಎರಡು ದಿನ ಹೋಗ್ಬೇಕು ಬೇ, ಎಂಟು ದಿನ ಗಟ್ಲೆ ಹೋದ್ರ ಎಷ್ಟಂತ ಪೂರೈಸ್ಬೇಕನ್ನ ನಾನು?
ಆತ್ ತಗೋ, ಇದು ಸರಿ ಆಗೈತಿ.
ಏನು ಮಾತಾಡ್ತಿ ಬಿಡ್ಲೇನಿ, ನಿನ್ನ ತಲೆನ ಕೆಟ್ಟಂಗೆ ಮಾತಾಡಕತ್ತು ಬಿಡ್ತಿದ್ದಿ. ಅಲ್ಲಿ ಸರ್ ನನ್ಗೆ ಹೆಂಗೆ ಬೇಕು ಹಂಗೆ ಬೇದ್ರ ಮೊನ್ನೆ ನಿನಗೇನು ಗೊತ್ತೈತಿ?
ಇರ್ಲಿ ಬೀಳ್ಲಿಯಪ್ಪ, ನಾನು ಇನ್ನೊಮ್ಮೆ ಹೋದಾಗ ಮಾಡ್ತಾನೆ ಅಂತ ಯಾಕೆ ಮಾಡ್ತಿದಿ? ನಮ್ಮ ನಮ್ಮ ಒಳಗೆ ಅಡ್ಜಸ್ಟ್ ಮಾಡ್ಕೋದವ ಮತ್ತೆ.
ಏನು ಹೋದ್ರ ನಾ ಏನು ತಡ್ಕೋದು ನೋಡುವ ಮತ್ತೆ ಹೇಳ್ತಾನೆ ಈಗ.
ಮುಂದೆ ನೋಡು ನನ್ ತಗೋ, ಸರ್ ಎಟ್ ಹೇಳ್ಬಾ.
ಸರ್ ಅಂತೇಳಿ ಬರ್ದಲ್ಲ ನಾನು, ನಾ ಎಲ್ಲ ಅಡ್ಜಸ್ಟ್ ಮಾಡ್ಕೊತಾನೆ. ಕುಂದ್ರ ಚಾ ಮಾಡ್ತಾನೆ, ಚಾ ಕುಡಿನಂತ. ಸಿಟ್ಟು ಭಾಳ ಬಂದಿತ್ತ ಮತ್ತೆ ನಾನು ಹೊಡಿ ಹಂಗಾಗಿತ್ತು ನನಗೆ.
ಇಲ್ಲಿ ತಗೋರಕ್ಕೆ ಹಂಗೆ ಮಾಡ್ಬೇಡ.
ಯಾ ನಿನ್ನ ಮಗಳು ಕರ್ಕೊಂಬಂದೇನ?
ಕರ್ಕೊಂಬಂದಾನೆ.
ದೊಡ್ಡದಾಗಿದ್ದೇನೆ?
ಅಯ್ಯ ದೊಡ್ಡದಾಗೈತಿ ಬೇ, ಒಲ್ಲೆ ಅಂತ ಇರಾಕ ಬ್ಯಾಡ ಬಿಡು, ನನ್ನ ಮಗಳು ನನ್ನ ಮನ್ಯಾಗ ಇರ್ಲಿ ಅಂತ ಕರ್ಕೊಂಬಂದಾನೆ.
ಹಾಂ ಕರ್ಕೊಂಬೋಕಿಲ್ಲ ನೋಡ್ತಿದ್ನಿ.
ಅಯ್ಯ ಅದು ಸಿಟ್ಟಿಗೆದ್ದತಿ ಮನ್ಯಾಗ ಬಾಂಡೆ ತಿಕ್ಕಂತ ಹೇಳಿ ಬಂದಾನಿ, ಬಂದ್ರು ಬಂತ ಈಗ ಹೇಳಕ್ ಹಂಗಲ್ಲ, ಅದು ಸಿಟ್ಟಿಗೆದ್ದತಿ.
ಹೇಳ್ತು ಹಂಗ ಮಕ್ಕಳಿಗೆ ಮಕ್ಕಳು ಹಂಗ ಮತ್ತೆ ನೋಡೇ ಇಲ್ಲ ನಿನ್ನ ಮಗಳ ನೋಡಿಲ್ಲ ನಾ ಕಂಡಾಡ್ತೀನಿ ಆತ.
ಹ್ಮ್ ಬರ್ತಾ ತಗೋ, ಇಲ್ಲೇ ಬಂದಾಳ, ಬಂದ್ರು ಬಂದ್ಲ, ಹೇಳಕ್ ಹಂಗಲ್ಲ, ಆಕಿನೂ ಬಂದ್ರು ಬಂದ್ಲ. ಮತ್ತೆ ಚಾಗಿ ಏನ್ ಬ್ಯಾಡ ಬ್ಯಾಡ್ಲಿಪ್ಪ, ಹೋಗಿ ಎಂಟು ದಿನ ಆತ್ ನನ್ನ ಜೀವಕ್ಕೂ ಸಮಾಧಾನ ಇಲ್ದಂಗ ಆಗೈತಿ. ಒಟ್ಟು ಹೆಡ್ ಮಾಸ್ತರ್ಗೆ ಭೇಟಿಯಾಗಿ ನಾಳಿಂದ ಇಬ್ರು ಕೂಡ ಹೋಗುನಂತ. ಒಂಚೂರ ಹಂಗೆ ಮಾಡ್ಬೇಡ, ಹೋಗುನ್ ಬಾ.
ಹೋಗೇ ಬರ ನಂದೆ ಒಂದು ಕಪ್ ಕಾಸ್ತಿದ್ನೆ
ಹ್ಞೂ ಹೋಗೇ ಬರೋಣ ಬಾಗ್ರ, ಬ್ಯಾಡ ಬಾ, ಬಂದಿಂದ ಕುಡಿನಂತ ಹೋಗೇ ಬರೋಣ ಮೊದ್ಲಕ್ಕ.
ನಡಿ.
ನಡಿ ಹೋಗುಣ.
ಹ್ಞೂ
ಆ ಹೆಡ್ ಮಾಸ್ತರ್ಗೆ ಭೇಟಿಯಾಗಿ ಬಂದ್ರ ಅಟ್ ಜೀವಕ್ಕೆ ಸಮಾಧಾನ ಆಕತಿ. ಹೋಗಿ ಭೇಟಿಯಾಗಿ ಹಂಗ ಬಿಡ ಇವ ಇರುದ ಮತ್ತ ಕೆಲ್ಸದಾರ ಅದಂದ್ರ ಹಂಗ ಇರುದ ಮತ್ತ ಯಾರಿಗೆ ಬಿಟ್ಟತ್ತದ?
ಹ್ಞೂ ಏನು ಕಾವು ಕಾವು ಮಾತಾಡ್ತಾನಕೆ.
ನಮ್ಮವ್ವ ಒಬ್ಬಾಕಿ ಓದಕ್ಕೆ ಬರಂಗೇ ಇಲ್ಲ, ನಂಗರ ಅವ್ರ ಮನಿಗ್ ಗೊತ್ತಿಲ್ಲ ಎಲ್ಲೈತಂತಂದ.
ಮುಂಜಾನೆ ಫೋನ್ ಹಚ್ಚಿದ್ದ ಪರಿಚಯ, ಏನಾಯ್ತ ಏನು ಕೆಲಸ ಹೋಗ್ಬಿರಂತಡಿ ಅವನ ಮನಿ ಮಠ. ಪರಿಚಯ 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 ಏನ್ ಸತ್ ಗಿತ್ತಿಯಲ್ಲಿ ಒದರಿದ್ರು ಓನ ಅನ್ವಲ್ಲ.
ಯಪ್ಪ ಯಾಕೆ ಹೊಯ್ಕೊಳತ್ತಿಲೇ ನಿನ್ನ ಚಲೋ ಮಾಡ್ಬಿಡ್ತೀಯಲ್ಲ.
ಏಕ ಯಾಕೆ ಫೋನ್ ಹಚ್ಚಿದ್ದಿ ಮುಂಜಾನೆ?
ಏನಿಲ್ಲ ದೋಸ್ತ, ಕನಸ್ನ್ಯಾಗ ಬಂದ್ಬಿಟ್ಟಿಲ್ಲ ನನ್ನ ಕನಸ್ನ್ಯಾ ನೀನು.
ಹಾಂ ಹೌದಾ?
ಹ್ಮ್, ನೀನು ಜಗ್ಗ ಬೈದಿದ್ದೆ ನಾನು, ಕನಸ್ನ್ಯಾಗ ಬಂದ್ಬಿಟ್ಟಿಪ್ಪ.
ಹಾಂ, ಅಂಥದ್ದೇನು ಮನಸ್ನ್ಯಾಗ ಇಟ್ಕೊಂಡಿಲ್ಲ ನಂದು ಕನಸ್ನ್ಯಾಗ ಬರುವಂಗ
ಏಪ್ಪ ಅದನ್ನ ಹೇಳಬಾರ್ದು, ಕತಿಗೆಲ್ಲ ಅದಾವ ಇವೆಲ್ಲ, ಹಂಗೆಲ್ಲ ಹೇಳಬಾರ್ದು.
ಏನು ಹೇಳಬಾರ್ಲೆ?
ಎಲ್ಲಿ ಏನ್ ಮಾಡತ್ತಿ ಹೊರಗೆ ಎದ್ಕೊಂಟಿ?
ಅಲ್ಲ ಇರುವಲ್ದಕ್ಕದ ಕನಸ್ನ್ಯಾಗ ಬಂದು ಏನು ಮಾಡಿದ್ನಿ?
ಏನಿಲ್ಲ, ಹಂಗ ಸುಮ್ಮನ ನಾನು ಕೋತ ಅಡ್ಡಾಡ್ಕೋತ ಅಡ್ಡಾಡಿದ್ವಲ್ಲ ನಿನ್ನೆ, ಚಾ ಕುಡಿದ್ವಲ್ಲ ಅದ.
ಹಾಂ, ಅದನ್ನ ಮನಸ್ನ್ಯಾಗ ಇಟ್ಕೊಂಡ್ಬಿಟ್ಟೇನ?
ಏನಿತ್ತು ಅದು ಹೋಲಿ ಬಿಡ.
ಹ್ಞೂ,
ಹೊರಗೆ ಏನ್ ಮಾಡತ್ತಿ, ಏನ್ ಕೆಲ್ಸಕ್ಕೆ ಎಲ್ಲಿ ಹೊಂಟಿ?
ಏನಿಲ್ಲಪ್ಪ, ಇವತ್ತು ನಮ್ಮಪ್ಪ ಹೋಗ್ಯಾನ ದನಕ್ಕೆ, ಇವತ್ತು ಫ್ರೀ ಅದನ್ನ ಆರಾಮ. ಮತ್ತು ನೀನೇನೋ ಹೊಲಕ್ಕೆ ಹೋಗಿ ಬರೋನು ಎಲ್ಲೇ ಹೋಗಿ ಬರೋನು ಅಂತೀಲ್ಲ, ಒಟ್ಟು ಪ್ಯಾರ್ಲ್ ಕಾಯಿ ಕೊಡ್ಲಿ.
ಬರ್ತಾನೆ ಅಂತ ದೋಸ್ತ, ಇರ್ಲಿ.
ಹ್ಞೂ, ಏನಾರ ಐತಿಲ್ಲ
ಏನ್ರ ತಿನ್ನೋನು, ನಮ್ಮ ಏನ್ ಮಾಡ್ಯಾಳ ಅಡ್ಗಿನ ನೋಡೋಣ. ಏನ್ ಒಟ್ಟು ತಿಂದ ಅಡ್ಡಾಡ್ಕೊಂತ ಹೊಲ್ ಮಠ ಹೋಗ್ಬರು ಬಾ.
ನಡಿ ಅಂದ್ರೆ
ಹಾ ಬಾ, ಒಳಗೆ ಏನ್ರ ಒಟ್ಟು ನಾಷ್ಟ ಇಷ್ಟ ಏನಾರ ತಿಂದು ಹೋಗೋಣ ಬಾ.
ಎರಡು ಸಲ ಹೇಳ್ತಿಲ್ಲ ಅದನ್ನ, ನಡಿ ಹೊಟ್ಟೆಸ್ತಾವು.
ನಮ್ಮವ್ವ ಬರೇ ಮಂದಿ ಮನಿ ಮಂದಿ ಮನಿ ನಿಂತು ಬಿಡ್ತಾಳ ನೋಡು. ಮಗಳು ಬಂದಾಳ ಮಾತಾಡ್ಕೋತ ಕುಂದ್ರಬೇಕಂತ ಅನ್ನೋದು ಖಬರೇ ಇರಂಗಿಲ್ಲ ಈಕಿಗೆ, ಬಂದು ಕುಂತು ಬಿಡ್ತಾಳ. ಅವ್ವ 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 ಅವ್ವ.
ಏ ತಡಿಲಿ, ಯಾ ಹೆಣ್ಮಕ್ಳ ದನಿ ಆದ್ರ ಬಂದ್ ಬಿಡೋಣ ಅಂತ ಹಂಗ ಹೇಳ್ರಿ ಮೇಡಮ್.
ಓ ಹೇಳ್ರಿ ಹೇಳ್ರಿ.
ಆ ಅದ
ಹ್ಞೂ ಮಾತಾಡ್ ಮಾತು.
ಇತ್ತ ಬಾ ಇಲ್ಲಿ, ನೀ ಸೈಡ್ ಬಾ, ಒಳಗ್ ನಡಿ. ಅಲ್ಲಿ ಆಗಲ್ಲಿ ಉಣ್ಣಾಕ ಹಚ್ಕ ಹಚ್ಕೊಂಡಿದ್ದೆಲ್ಲ ತಿನ್ ನಡಿ.
ಅಲ್ಲ ಅದು ಆತ ಕೈ ತಕೊಂಬಂದಿನಿ.
ಮೇಡಮ್ ಅವ್ರ ಬರ್ರಿ, ಒಳಗ್ ಬರ್ರಿ.
ಆ ಅದ ರೀ ನಮ್ಮವ್ವ ನಿಮ್ಮ ಮನಿಗೆ ಬರ್ತೇನೆ ಅಂದಿದ್ಲ.
ಹೌದ್ರಾ?
ಹಾ,
ಯಾವಾಗ್ರಿ?
ಏಯ್ ಅಲ್ಲಿ ತಡಿ ಒಂದಿಟ್ಟ, ಏ ನಿನ್ನ ಪರಡ ಹಿಂಗ ಓಡ್ತಿಲ್ಲ.
ನಿಮ್ಮ ಮನಿಗಲ್ರಿ, ಅವ್ರ ಮನೆ.
ಅಲ್ಲ ಆತ್ ಬಿಡ.
ಐತ ಬಾ ಐತಾಗ. ಹಾ ಹೇಳ್ರಿ ಮೇಡಮ್.
ಅದ ರೀ ನಮ್ಮವ್ವ ಬಂದಾಳ ಅಂತ ಕೇಳಾಕ್ ಬಂದೆ.
ಹಾಂ ಬಂದಿದ್ರಿ ಈಗ. ಮಾತು
ಹಾ ರೀ ಬಂದಿದ್ರಿ.
ಎಲ್ಲದ ರೀ ನಮ್ಮವ್ವ?
ಅವರು ಏನ ಸಾಲಿಗೆ ಮಾಸ್ತರ್ನ ಭೇಟಿಯಾಗಿ ಬರ್ತಾನೆ ಅಂತ ಹೋಗ್ಯಾರ್ರಿ.
ಹೌದು.
ಹಾ ಬರ್ರಿ, ನೀರ್ ಪಾರ್ ಕುಡಿತೀರೇನ್ರಿ?
ಏನ್ ಬೇಕಾಗಿಲ್ಲ, ಬ್ಯಾಡ್ ಬ್ಯಾಡ್ರಿ.
ಬರ್ರಿ, ಚಹಾ ಕುಡಿ ಬರ್ರಿ.
ನಮ್ಮವ್ವ ಬಂದ್ರ ಮಗಳು ಬಂದಿದ್ಲು ಹುಡ್ಕೊಂಡ್ ಅಂತ ಹೇಳಿ ಮನಿಗ್ ಜಲ್ದಿ ಕಳಿಸ್ರಿ ಸ್ವಲ್ಪ.
ಆಯ್ತು ಕಳಿಸ್ಕೊಡ್ತಾನೆ, ಬಿಟ್ಟ ಏನ್ರ ಬರ್ಬೇಕನ್ರಿ ನೀವು?
ಹ್ಞೂ ಹ್ಞೂ ಹ್ಞೂ
ಏನ್ ಬೇಕಾಗಿಲ್ರಿ, ನಂಗೆ ಗೊತ್ತಿದ್ದ,
ಇಲ್ಲ ನನ್ ನಾವು ಇಲ್ಲಿ ಬೈಕ್ ಐತ್ರಿ, ಪೆಟ್ರೋಲ್ ಹಾಕ್ಸಿ.
ಏಯ್ ಹಾ ಹಾ ಮೇಡಮ್.
ನಂಗೆ ದಾರಿ ಗೊತ್ತೈತ್ರಿ, ನಾ ಹೋಗ್ತೀನಿ. ಆದ್ರೆ ನಮ್ಮ ಅವ್ವನ್ ಜಲ್ದಿ ಮನಿಗ್ ಕಳಿಸ್ರಿ.
ಆಯ್ತು ಆಯ್ತು ತೋರಿ, ಆಯ್ತು.
ಆಯ್ತು.
ಬಾಲಿ ನಾ ಪ್ರಾಣ ನೀನು ಹಂಗ ಯಾರ ಹೆಣ್ಮಕ್ಳು ಬಂದಾರ ಅಂದ್ರ ಹಂಗ ಅಂತ ಹೋಗ್ಬಿಡುದನ. ನಾ ಪ್ರಾಣ ನಡಿ, ತಿನ್ ನಡಿ.
ಒಟ್ಟು ಮಾತಾಡ್ತಿದ್ಯಾ, ಮಾತಾಡ್ಸ್ಕೊಡ್ಲಿಲ್ಲ ನೋಡ್ಲೇ ನೀ.
ಹಾ ಮಾತಾಡೋಂತ ನಡಿ. ಯಾರ ಬಂದಾರ ಅಂದ್ರ ಹೆಣ್ಮಕ್ಳು ಹಂಗ ಹಂಗ ಓಡ್ ಹೋಗ್ಬಿಡ್ತಾರ ಹಂಗ ಮೈ ಮೇಲ.
ನೀ ಮಗ ಸುದ್ದುಳ್ಗುದ್ದು ಮಗ ನೀನು.
ನಿನ್ನ ಪಡ ಕೂತ ಶಾಣೆದಿ
ಮಸ್ತ್ ಅದಳ ಲಾಲಿ.
ದೋಸ್ತ. ಏನ ಯಾಕೆ ಹೇಳ, ಅದು ನೋಡ್ಲಿ, ಉಣ್ಣಾಕಂತ ಹೊಂಟಿದ್ವಿ ನಾವು.
ಹ್ಞೂ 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 ವಾಯ್ಸ್ ಹೆಂಗೈತಿ ನೋಡು, ಹಂಗ ಒಂದು ನಮೂನಿ ಕೋಗಿಲೆ ಹೋದ್ರ ಆತ್ಲೆ.
ಹಾ ಆ ಹುಡುಗಿದು ಮಗನ ಕೋಗಿಲೆ ಅಂತ, ಏನ್ ದೊಡ್ಡ ಕೋಗಿಲೆ ಹೇಳತ್ತಾನ ಮಗ.
ಹ್ಞೂ ಏ ಮಗ ಹೆಂಗೈತಿ ನೋಡಿ ಹುಡುಗಿ ಅದ.
ನಾ ಅನ್ಕೊಳ್ಳೋದೇನು, ನೀ ಮಾಡಾತಿರೋದೇನ್ಲಿ ಪರಿಕ್ಯಾ?
ಏನು ಮಾಡತ್ತಲ್ಲಿ ನಾನು?
ಕನಸ್ನ್ಯಾಂದು ಹೇಳೋದು ಬ್ಯಾಡ ಇವಂಗ, ಬ್ಯಾ ಬಿಡು ಹೋಗ್ಲಿ.
ಏನ್ಲಿ ಅದ?
ಏನಿಲ್ಲ ಬಿಡ್ಲಿಯಪ್ಪ, ಏನ್ ಅನ್ಕೊಂಡಿಲ್ಲ ನಾನು ದೋಸ್ತ.
ನೀ ಏನು ಅನ್ಕೊಂಡಿಲ್ಲ?
ಬರ್ಮೋನ್ ಮಗಳ ಭಾರಿ ಆಗ್ಯಾಳಲ್ಲ, ಐತಿತ್ತಾಗ ಬರ್ಬರ್ತ ಮಸ್ತ್ ಆಗ್ಯಾಳಲ್ಲ.
ಏಯ್
ಯಾಕ
ಚಂದ ಮಾತಾಡ,
ಯಾಕ
ಹಂಗ ಅನ್ಬಾರ್ಲೆ, ನೀ ಅನ್ಬಾರ್ದು ಹಂಗ.
ದೋಸ್ತ? ನಾ ಬರ್ಮೋನ್ ಬರ್ಮೋನ್ ಮಗಳನ್ನ ಭಾಳ ಇಷ್ಟಪಟ್ಬಿಟ್ಟನ.
ಹಾ
ಹ್ಞೂನ್ಲಿ, ಭಾಳ ಇಷ್ಟಪಟ್ಬಿಟ್ಟನ್ಲಿ. ಏನಾರ ಕೇಳಿದ್ರೆ ಲವ್ ಮಾಡಾಕ ಒಪ್ಕೊಂತಾಳ? ನನ್ನ ನನ್ನ ನಿನ್ನಲ್ಲ
ಎಲ್ಲ ಇವನ ಕಳ್ಳ
ಒಪ್ಕೊಂತಾಳ ದೋಸ್ತ? ಭಾಳ ಇಷ್ಟಪಟ್ಬಿಟ್ಟನ್ಲಿಕ್ಕಿನ, ಸ್ವಲ್ಪ ಹೆಲ್ಪರ ಮಾಡಲ್ಲ. ಹೆಂಗಪ್ಪ ದೋಸ್ತ ಮಾಡವಿಲ್ಲ, ಹೆಲ್ಪ್ ಮಾಡ್ತಿಲ್ಲ, ಅಕ್ಕತ್ತಿಲ್ಲ.
ಹೆಲ್ಪ
ಹಾ
ಲಾ ಕಳ್ಳ ಮಗನ ಪರ್ಶ. ಹಾ ಹೆಲ್ಪ್ ಮಾಡೋಣಲ್ಲ, ನೋಡೋಣ.
ಹಾ ಅಲ್ಲಿ ದೋಸ್ತ ನಿನ್ ಭಾಳ ನಂಬಿನ, ನೀನ ಒಬ್ರ ನೋಡ್ಲೆ ನನಗೆ ಇದ್ರಾಗ ಸಪೋರ್ಟ್ ಮಾಡೋ ಅಂದ್ರ ಹೆಚ್ಚಿಂದಾಗಿ. ಹಾ
ಮಾಡ್ತಾನೆ ಮಾಡ್ತಾನೆ, ಮಸ್ತ್ ಸಪೋರ್ಟ್ ಮಾಡ್ತಾನೆ,
ಮಾಡ್ಲಿ ದೋಸ್ತ, ಇದೊಂದು ಟೈಮ್ ಏನೋ ಭಾಳ ದಿನದ ಮ್ಯಾಗ ಒಂದು ಆಸೆ, ಒಂದು ಹುಡುಗಿ ಇಷ್ಟಪಡತ್ತೀನಿ, ಒಂದು ಹೆಲ್ಪ್ ಮಾಡ ಮಾಡ್ತಿಲ್ಲ?
ಮಾಡ್ತಾನೆ, ಭಾರಿ ಮಾಡ್ತಾನೆ.
ಬಾ, ಅಲ್ಲೇ ಚಾ ಕುಡ್ದ ಹೊಲ ಕಡೆ ಹೋಗೋಣಂತ ಬಾ, ನಡಿ.
ಬಾ. ಎಲ್ಲ ಪರ್ಶ, ನಾ ಲವ್ ಮಾಡೋ ಹುಡುಗಿನ ನೀ ಲವ್ ಮಾಡಾಕತ್ಯ, ಅದು ನನ್ನ ಎದುರಿಗೆ ಹೇಳಿದ್ಯಾ? ನಾ ಲವ್ ಮಾಡಾಕತ್ತನಕೇನ ಅಂದಾಗ ಎದ್ಯಾಗ ಸಿಡ್ಲ ಹೊಡೆದಂಗ ಆತಲೇ ಪರಿಚಯ. ಏನು ಮಾಡ್ಬೇಕು ಇವಂಗ? ಇಲ್ಲ, ಅವ ಆಕಿನ್ನ ಮೀಟ್ ಮಾಡೋ ಮೊದಲ ನಾನ ಮೀಟಾಗಿ ನನ್ನ ವಿಷಯ ಹೇಳಿ ನಾನ ಪಟಾಯಿಸ್ಕೊಂಡ್ಬಿಡ್ಬೇಕು. ಅವ್ರವ್ವ ಸಾಲಿ ಹೋಗ್ಯಾಳ ಅಂತ ಹೇಳಿದ್ಲ, ಇಲ್ಲೇ ಅದಾಳಲಿಕ್ಕಿ. ತಡಿ ಸರ್ಸಿ.
ಓಯ್ ಎದಕ್ಕ ಹೆಂಗೈತ್ ಮೈಯಾಗ ನೆಟ್ಟಂಗ್ ಕರ್ಯಾಕ್ ಬರ್ತೈತಿಲ್ಲ?
ಹ್ಮ್ ಏನಿಲ್ಲ, ನಾನು ಮೊದಲು ಸಣ್ಣವರಿದ್ದಾಗ ಹಂಗೆ ಕರಿತಿದ್ವಿ, ಕೂಡಿ ಆಡಿದ್ವಲ್ಲ, ಅದಕ್ಕೆ ಮಾತಾಡ್ಸಿನಿಪ್ಪ.
ಸಣ್ಣರಿದ್ರ ಈಗ ನೆಟ್ಟಂಗ್ ಕರ್ಯಾಕ್ ಬರ್ತೈತಿಲ್ಲ? ನಮ್ಮ ಮನ್ಯಾಗ ನಂಗೆ ಸರಸ್ವತಿ ಅಂತ ಚಂದ ಹೆಸರಿಟ್ರ ಸರಸ್ವತಿ ಅಂತ ಕರಿ, ಅದೇನ್ ಸರಸಿ?
ಏನು ಮರ ನಾಗರಾಮ ಆಗ್ಯಾಳಲ್ಲ, ಆಟ ಮಾತಾಡ್ಸಿದ್ ಹೆಂಗೆ ಮಾಡ್ತೀದಿ?
ಏನ ಮಾತಾಡ್ಸುದು? ನೆಟ್ಟಂಗ್ ಮಾತಾಡ.
ಹ್ಞೂ ಬೇಸಿಗೆ ಹೇಳಿ ಸಲ ಭಾರಿ ಕಾಣಾಗತ್ತಿ.
ನೀನ್ ನೆಟ್ಟಂಗ್ ಮಾತಾಡ, ಹೆಂಗೆಂಗಾರ ಮಾತಾಡ್ಬೇಡ. ನಮ್ಮ ಮಾವ ಮುಂದೆ ಹೇಳ್ತಾನ ನೋಡು ಮತ್ತೆ.
ಅಯ್ಯೋ
ಬೇಷಾಗಿ ಹಂಗಾಗಿ ಹಿಂಗಾಗಿ ಅನ್ಕೋತ ಹೋಗ.
ಹಾಂ, ಅಲ್ಲ ಒಟ್ಟು ಮತ್ತೆ ಮಾತಾಡ್ಸಿದ್ರೆ ಹೆಂಗೆ ಮಾಡ್ತಿದ್ದಿ? ಸಡ್ರ ಬುಡ್ರ ಕಾಗಿ ಹಂಗೆ ಬರ್ತೀಯಲ್ಲ ನೀನು.
ಹೋಗ್ತೇನ್ ನಮ್ಮ ಅವ್ವನ್ ಕರೀಲಿ ಹೋಗ.
ಹ್ಞೂ
ಬಂದ್ ಬಿಡ್ತಾವ ಹೋಗ, ಬಂದ್ ನಿಂತು ಬಿಡ್ತೀಯ ನೀನು.
ಆದ್ರೂ ಭಾರಿ ಇದೆ ಈ ಸಲ.
ಒಂದ್ ಹೊಡೆದೆ ಅಂದ್ರೆ ನೋಡ, ನೆಟ್ಟಗ್ ಮಾತಾಡೋದ್ ಕಳ್ಕೊಂಡ್ ನೀನು ಸೀದಾ ಹೋಗ. ನಮ್ಮ ಅವನ್ ಮುಂದೆ ಹೇಳ್ತಾನ ನೋಡು ಮತ್ತೆ.
ಏನು ಏನು ಮರ ಏನಾರ ವರ್ಕೌಟ್ ಮಾಡ್ಕೋಬೇಕಂತ ಬಂದ್ರೆ ಹಾವಿಗೆ ಮುಂಗಲಿ ಬಿದ್ದಂಗೆ ಆತಲ್ಲ ಇದು.
ಹೊಕ್ಕೇನ್ ಇಲ್ಲೇ ನಿಂತಿಲ್ಲ, ನಮ್ಮ ಅವನ್ ಕರ್ಕೊಂಡ್ ಬರ್ಲಿನ? ಅವ್ವ, ನಮ್ಮ ಅವ್ವ ಮುಂದೆ ಹೇಳ್ತೀನಿ ತಡಿ, ಐತಿ ನಿನಗೆ. ಅವ್ವ ಅವ್ವ, ಒಂದ್ ಸ್ವಲ್ಪ ಹೊರಗ್ ಬಾ.
ಏ ಹೇ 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 ಬಾಯ್.
ಐತ್ ತಡಿ. ಅವ್ವ ಅವ್ವ ಅವ್ವ,
ನಿಮ್ಮವ್ ಸಾಲಿಗೆ ಹೋಗ್ಯಾಳ್ತೋ, ನನಗೆ ಹೆದರ್ಸ್ಬೇಡ. ಮತ್ತೆ ಬಿ ಮತ್ತೆ ಮೀಟ್ ಆಗೋಣಂತ.
ಹೋಗ. ಬಂದ್ಬಿಡ್ತಾವ ನೋಡಿ, ಎಲ್ಲಿಂದ ಬರ್ತಾವ? ನಾ ಐತ್ ತಡಿ ನಿನಗ. ಏ ಅವ್ವ, ಬಾ ಬೇ ಹೊರಗ.
ಬಾಯ್.
ಯಾರ ಕೆಲಸ ಈಗ ಮುಗೀತು. ಅಯ್ಯವ್ವ, ಏನ್ ಮಾಡೋದು ಕೆಲಸ ಅಂದ ಮಗಳನ್ನ ಒಂದ ಮನ್ಯಾಗ ಬಿಟ್ಟು ಹೋಗೇನಿ, ಏನ್ ಮಾಡಾಕತ್ತತೆ ಏನ ನನ್ನ ಮಗಳು? ಸರಸ್ವತಿ, ಏ ಮಗಳ ಸರಸ್ವತಿ.
ಬಂದೆ ಅವ್ವ.
ಹ್ಞೂ ಬನ್ನಿವ್ವ, ಈಗ ಮುಗೀತ ಕೆಲಸ. ಯಾಕವ್ವ,
ಹೋಗ್ಬೇವ ಹೋಗ ಕಡೆ. ನಾ ಎಂತ ಚಂದ ಅಜ್ಜ ಅಮ್ಮನ ಮನ್ಯಾಗ ಇದ್ದೆ, ಇಲ್ಲ ನಾನು ಇಲ್ಲಿ ಕರ್ಕೊಂಬಂದು ಒಬ್ಬಕಿನ ಬಿಟ್ಬಿಟ್ಟು ಹೊಂಟು ಬಿಡ್ತೀನಿ ನಾ.
ಏನಾತ ಬಂಗಾರ ಹೇಳವ್ವ.
ಆ ಯಾರ ಅವ ಭೀಮವ್ವನ ಮಗನ ಜೊತೆ ಇರ್ತಾನ ನೋಡ, ಅವನ ಹೆಸರು ಪ್ರಕಾಶ್ ಏನ ಐತಲ್ಲ, ಅವ ಬಂದ್ ಹೆಂಗೆಂಗಾರ ಮಾತಾಡತಾನ ನಂಗ.
ಹ್ಮ್ ಏನನ್ನ ಹರ್ಕಟ್ ಬೇಡ, ಏನನ್ನವ?
ಅಲ್ಲಿ ಹೊರಗೆ ಅರ್ಬಿ ಒಣಾಕತ್ತೇನೆ, ಏನೇನ ಕಾಡ್ಸಾಕತ್ ಬಿಟ್ಟಾನ, ಸರ್ಸಿ ಅಂತ ಹಂಗ ಹಿಂಗ ಅಂತ ಏನೇನೋ ಮಾತಾಡತಾನ.
ಸರ್ಸಿ ಅನ್ನ ತಂಗಿ ಅವ ನಿನಗ?
ಹ್ಞೂ ಹೋಗ್ಯವ್ವ, ನಾ ಇಲ್ಲಿ ಇರಂಗಿಲ್ಲ, ಒಬ್ಬಕಿನ ಬಿಟ್ಟು ಹೋಗ್ತೀನಿ.
ತಡಿ ಬರ್ರಿ ತಡಿ, ಆ ಬಾಡೆ ಬರ್ತಾರಿ, ಅವ್ನು ಮಾಡೇ ಬಿಡ್ತಾನ, ಸುಮ್ನಿರಿ, ಅವ್ನಿಗೆ ಹೆದರ್ಬೇಡ, ನಾ ಎಲ್ಲ
ಏನ್ ಏನ್ ಮಾಡ್ತಿ, ಹೋಗ್ಬೇಡ ಹೋಗ್ಬೇಡ ಅಂದ್ರೆ ನಾನು ಒಬ್ಬಕಿನ ಬಿಟ್ಬಿಟ್ಟು ಹೋಗ್ತಿಬ್ಬೆ.
ಇಲ್ಲ ಬರ್ಲಿ ತಡಿ, ಅವ ಅಳಬೇಡ ಪಳ್ಬೇಡ, ಅವ ಇನ್ನೊಮ್ಮೆ ಸಿಗ್ಲಿ ನಾ ಕಟ್ಟ ಕೊಟ್ಟ ಅವ್ನು ಮಾತಾಡ್ತಾನಿ, ನೀ ಏನ್ ತಲೆ ಕೆಡ್ಸ್ಕೊಬೇಡ.
ಒಬ್ಬ ಇನ್ನೊಮ್ಮೆ ಸಿಕ್ಕರೆ ಬಿಡಾಕ್ ಹೋಗ್ಬೇಡ, ಹಂಗ ಹೊಡ್ದ ಬಿಡ ಮತ್ತ.
ಅವ್ನ ಓಣ್ಯಾಗ ಹೊಡಿತೀನಿ ತಂಗಿ, ಹಂಗ ಹೊಡಿದಿಲ್ಲ, ಅವ್ನ ಓಣ್ಯಾಗ ಹೊಡಿತೀನಿ. ಏನ್ ಮಾಡ್ಬೇಕು ಬಿಡವ, ನಾಲ್ಕು ದಿನದಿಂದ ಮೈ ಕೈ ನೋವು ಆಗೋಗವ ಯವ್ವ, ನಾನು ಆರಾಮ ಇಲ್ಲ ತಂಗಿ ನನಗ.
ಯಾಕ ಬಿ ಆರಾಮದಿ ಇಲ್ಲ? ಏನಾಗತೈತಿ?
ಯವ್ವ ನನ್ನ ಕಾಲು ಕೈ ಎಲ್ಲ ಹಿಡಿದು ಏನು ನಡ್ಯಾಕ ಬರೋದು, ಇವತ್ತು ಸಾಲ್ಯಾಗ ಸುಸ್ತಾಗ್ಬಿಡ್ತು.
ಹೌದಾ?
ಹಂಗಾಗಿ ಒಂಚೂರು ನೀನು ಒಂದ್ ಎರಡು ದಿನ ಭೀಮವ್ರ ಕೂಡ ಅಡ್ಗೆ ಕೆಲ್ಸಕ್ಕೆ ಹೋದ್ರೆ ಚಲೋ ಆಕಿತ್ ನೋಡಿ ಆಟ.
ವಾ ನಾವ್ ಅಲ್ವಾ ಹೋಗ ಕಡೆ. ಅಲ್ಲಿ ಬಿ ನಾ ಮೊದ್ಲೇ ಈ ಊರಾಗ ಇದ್ದಷ್ಟು ರೂಢಿ ಇಲ್ಲ, ನಂಗೆ ಯಾರು ಪರಿಚಯನೂ ಇಲ್ಲ. ನಾವ್ ಅಲ್ವಾ ಒಬ್ಬಾಕೆ ಹೋಗಾಕ ಕಡೆ.
ಅಯ್ಯೋ ತಂಗಿ, ಶಾಲ್ಯಾಗ ಏನೈತಿವ, ಸಣ್ಣ ಸಣ್ಣ ಮಕ್ಳು ಇರ್ತಾವ, ಅವ್ರಿಗೆ ಊಟ ಕೊಡೋದು ಮಾಡೋದು ಅಲ್ಲೇ ಏನೈತಿ ತಂಗಿ, ಅಂಥದ್ದು ಏನು ದೊಡ್ಡ ಕೆಲಸ. ನನಗೆ ಆರಾಮಿಲ್ಲ ಸಲುವಾಗಿ ಹೇಳತ್ತಾನಿ, ಮತ್ತೆ ಆರಾಮ ಆತಂದ್ರೆ ನಾನು ಹೊಕ್ಕನಿವ. ಹಂಗೆ ಮಾಡಬೇಡ ನನ್ನ ಮಗಳ ಶಾಣಕ್ಯಾಗ ಇವ,
ಹ್ಮ್ ಬರೀ ಹಿಂಗ ಮಾತಾಡ್ತೀನಿ.
ಹಂಗೆ ಮಾಡಬೇಡ ನನ್ ಕೂಸ. ಒಂದು ನಾಲ್ಕು ದಿನ ಹೆಂಗಾರ ಮಾಡ್ಕೊ ಹೋಗಕ್ಕಿ ಕೂಡ, ಒಂದು ನಾಲ್ಕು ದಿನ ಆದಿಂದ ಮತ್ತೆ ನನಗೆ ಆರಾಮ ಆತಂದ್ರೆ ನಾನು ಹೊಕ್ಕನ್ ತಂಗಿ, ನೀ ಏನು ಹಂಗೆ ಇದು ಮಾಡ್ಕೊಬೇಡ.
ಹ್ಮ್ ಸರಿ ತಗೋಬೆ, ನಂಗೂ ಒಬ್ಬಾಕೆ ಇದ್ದು ಟೈಮ್ ಪಾಸ್ ಆಗವಲ್ದು ಮನ್ಯಾಗ, ಕಡೆ ಶಾಲಿಗರ ಹೋಗ್ತೇನೆ.
ಹೌದಾ, ಹೊಕ್ಕಿ ನನ್ನ ಬಂಗಾರ, ಭಾಳ ಚಲೋ ಆತ್ ನೋಡಿ ಹಂಗಾರೆ, ನನಗೂ ಒಟ್ಟು ಆರಾಮ ಆಕತಿವ.
ಹ್ಮ್ ಭೀಮಮ್ಮ, ಭೀಮಮ್ಮ,
ಬರ್ರಿ.
ಅದ ಅವ್ವಾರ ಅದಾರೇನ್ರಿ?
ನಿಮ್ಮವರ ನಿಮ್ಮ ಮನ್ಯಾಗ ಇರ್ಬೇಕಲ್ರಿ?
ನಮ್ಮವರಲ್ರಿ, ನಿಮ್ಮವ್ವಾರ್ರಿ.
ನಮ್ಮವರ್ಯ ಒಳಗದಾರ್ರಿ.
ಹಾ, ಅದ ಸ್ವಲ್ಪ ಕರಿಬೇಕಿತ್ರಿ, ಮಾತಾಡಿಸ್ಬೇಕಿತ್ತು.
ಕರಿತೇನ್ರಿ ಕರಿತೇನೆ.
ಹಾ ಕರಿ.
ಯವ್ವ ಯವ್ವ ಬೇ, ಇಲ್ಲೇ ಯಾರ ಬಂದಾರ ಬಾ ಇಲ್ಲೇ.